ನೀವು ಯಾರಾದ್ರೆ ನನಗೇನು? ನೀವು ಯಾರಂತ ತಿಳಿದುಕೊಳ್ಳುವ ಅವಶ್ಯಕತೆ ನನಗೂ ಇಲ್ಲ.
ಅವಶ್ಯಕತೆ ನಿನಗಿಲ್ಲದಿದ್ದರೂ ನಮಗಿದೆ ಭಾಗೀರಥಿ. ಸುಮ್ಮನೆ ಅಧಿಕ ಪ್ರಸಂಗತನ ಬಿಟ್ಟು ಲಕ್ಷ್ಯ ಬಿಟ್ಟು ನಾನು ಹೇಳುವುದನ್ನು ಕೇಳು. ಈಗ ಬರುವ ವಿಧಾನಸಭೆ ಚುನಾವಣೆಯಲ್ಲಿ ಆ ನಿನ್ನ ಗಂಡ ನನ್ನ ವಿರುದ್ಧ ಎಲೆಕ್ಷನ್ಗೆ ನಿಲ್ತಾ ಇದ್ದೇನೆ. ಅದರ ಸಲುವಾಗಿ ತಿಳಿಸಿ ಹೇಳಿ ಹೋಗಬೇಕೆಂದು ಇಲ್ಲಿವರೆಗೆ ಬರಬೇಕಾಯಿತು. ಈ ಉಗ್ರಯ್ಯನೆಂದರೆ ಏನೆಂದುಕೊಂಡಿದ್ದಾನೆ ಆ ನಿನ್ನ ಗಂಡ?
ಓ ಉತ್ತರಯ್ಯ, ನಿನ್ನ ಪೌರುಷ ಏನು ಅಂತ ನನಗೆ ಗೊತ್ತಿಲ್ವೇನೋ? ಉತ್ತರ ಕುಮಾರನ ಪೌರುಷವಲ್ಲೇ ಮುನ್ನ ಎಂದಂತೆ ಈ ಹೆಣ್ಣಿನ ಮುಂದೆ ನಿನ್ನ ಪೌರುಷ ತೋರಿಸೋದಕ್ಕಿಂತ ನನ್ನ ಗಂಡನತ್ರ ಹೋಗಿ ತೋರಿಸಿ ಈ ನಿನ್ನ ಪೌರುಷನ.
ಏಯ್ ಕೆಟ್ಟ ಸೂಳೆ, ಸೂಳೆಗಿತ್ತಿಯ ಕಾಲು ಮನೆಯ ಮುಂದೆಂಬಂತೆ ನಮ್ಮನ್ನು ಕೆಟ್ಟದಾಗಿ ವರ್ತಿಸಿ ಈ ನಿನ್ನ ವೈಯಾರದ ಸಿರಿ ತುಂಬಿದ ನಿನ್ನ ದೇಹವನ್ನು ಮಣ್ಣು ಪಾಲು ಮಾಡಿಕೊಳ್ಳಬೇಡ. ನಿನ್ನ ಕೊರಳಲ್ಲಿ ನಿನ್ನ ಮಾಂಗಲ್ಯ ಗಟ್ಟಿಯಾಗಿ ಶೋಭಿಸಬೇಕಾದರೆ ರಾಜಕೀಯದ ಹುಚ್ಚನ್ನು ಬಿಟ್ಟು ಬೆಚ್ಚಗೆ ಮನೆಯಲ್ಲಿ ಬಿದ್ದಿರಲಿ ಹೇಳು ಆ ನಿನ್ನ ಗಂಡನಿಗೆ.
ಏ ಪಾಟೀಲ, ಉಂಡು ಬೆಚ್ಚಗೆ ಮನೆಯಲ್ಲಿ ಮಲಗೋದಕ್ಕೆ ನನ್ನ ಗಂಡ ಏನು ಷಂಡ ಅಂತ ತಿಳ್ಕೊಂಡಿದೀಯಾ? ಬಡ ಪಟ್ಟದಕ್ಕಾಗಿ ಅವನೇನು ಹೇಳಿ ಅನ್ಕೊಳಕ್ ಹೋಗ್ಬೇಡ. ನನ್ನ ಗಂಡ ಅಂದ್ರೆ ನಿಮ್ಮಂತ ಬಂಡರೆಲ್ಲ ಸರ್ವನಾಶ ಮಾಡಿ ಬುದ್ಧಿ ಕಲಿಸುವ ಧೈರ್ಯವಂತ ನನ್ನ ಗಂಡ. ನಿಮ್ಮಂತ ರಾಜಕಾರಣಿಗಳನ್ನು ಸರ್ವನಾಶ ಮಾಡಿ ಈ ನಾಡಿನ ಪ್ರಜೆಗಳಿಗೆ ನ್ಯಾಯ ಕೊಡಿಸುವುದಕ್ಕಾಗಿ ಹೋರಾಟ ಮಾಡುವಂತ ಶೂರ ನನ್ನ ಗಂಡ. ಜನರಿಗೆ ನ್ಯಾಯ ಕೊಡಿಸಿ ನಿಮ್ಮಂತರಿಗೆ ಬುದ್ಧಿ ಕಲಿಸಬೇಕಂತ ಶಪಥ ಮಾಡಿರುವನು ನನ್ನ ಗಂಡ. ನಿಮ್ಮನ್ನು ಸರ್ವನಾಶ ಮಾಡದೆ ಬಿಡುವುದಿಲ್ಲ ನನ್ನ ಕೊರಳಿಗೆ ತಾಳಿ ಕಟ್ಟಿದ ನನ್ನ ಗಂಡ.
ಸರ್ವನಾಶ ಮಾಡಲು ಶಪಥ. ಲೇ ಭಾಗೀರಥಿ, ಸರ್ವನಾಶ ಮಾಡಲು ಇದು ದ್ವಾಪರ ಯುಗ ಅಲ್ಲ, ನಮ್ಮಂಥವರ ದುಷ್ಟರ ಯುಗ. ನಮ್ಮಂಥವರ ಬಣ್ಣದ ಮಾತುಗಳೇ ಈಗಿನ ಜನರಿಗೆ ಮುತ್ತುಗಳಾಗಿವೆ. ನಿಮ್ಮಂಥವರ ಸತ್ಯದ ಮಾತುಗಳು ಮುಳ್ಳಾಗಿ ಚುಚ್ಚುತ್ತಿವೆ, ನೆನಪಿರಲಿ.
ಛೇ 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 ಛೇ, ಈಕಿ ನೆನಪಿಟ್ಕೊಳ್ಳೋ ಪೈಕಿ ಅಲ್ರಿ. ಅದೇನ ಅಂತಾರಲ್ಲ, ಆಂಡ್ಯದ ಬಾಯಿ ಕಟ್ಟಬಹುದು, ಆದ್ರೆ ಈ ಮುಂಡಿ ಬಾಯಿ ಕಟ್ಟಕ್ ನಮಗೆಲ್ಲ ಆಗ್ತದ್ರಿ?
ಲೇ ಶ್ರೀಪತಿ, ಎಲುಬಿಲ್ಲದ ನಾಲಿಗೆ ಅಂತ ತಿಳಿದು ಉದ್ದ ಬಿಡಕ್ ಹೋಗ್ಬೇಡ. ಹೆಣ್ಮಕ್ಳಿಗೆ ಗೌರವ ಕೊಡೋದನ್ನ ಚೆನ್ನಾಗಿ ಕಲ್ತ್ಕೋ. ಏನೆಂದೆ ನೀನು? ಮುಂಡೆ ರಂಡೆ ಅಂತ ಮಾತಾಡಿದೀಯಲ್ಲ ಶ್ರೀಪತಿ, ಹೆಣ್ಣು ರಂಡಿ ಆಗುವುದು ಗಂಡ ಸತ್ತ ಮೇಲೆ ಮಾತ್ರ. ಆದ್ರೆ ನಾನು ಕೊರಳಲ್ಲಿ ಮಂಗಲ ಸೂತ್ರವನ್ನು ಧರಿಸಿರುವ ನಾನು ಮುತ್ತೈದೆ. ಇಂಥ ಮುತ್ತೈದೆಗೆ ರಂಡೆ ಅಂತ ಮಾತನಾಡ್ತಿರ್ಬೇಕಾದ್ರೆ ನೀನು ನಿಮ್ಮಪ್ಪ ಸತ್ತ ಮೇಲೆ ಹುಟ್ಟಿದ ಮುಂಡೆ ನನ್ನ ಮಗನೇ.
ನನಗೆ ಮುಂಡ ಮಗ ಅಂತೀಯಲ್ಲ ನೀನು? ಅದೇನೋ ಅಂತಾರಲ್ಲ, ವಿನಾಶ ಕಾಲ ವಿಪರೀತ ಬುದ್ಧಿ. ನಿನಗಿನ್ನ ಕೇಡಗಾಲ ಶುರು ಆಯ್ತು ಭಾಗೀರಥಿ.
ಕೆಡಗಾಲ ಅಷ್ಟೇ ಏಕೆ ಶ್ರೀಪತಿ? ನಾವು ಹೇಳಿದಂತೆ ಕೇಳಿ ರಾಜಕೀಯದಿಂದ ದೂರವಿದ್ದರೆ ಸರಿ, ಇಲ್ಲವಾದರೆ ನಮ್ಮ ಚೆಂಗೆಣ್ಣಿಗೆ ಸುಟ್ಟು ಭಸ್ಮವಾಗುವುದು ಇವಳ ಸಂಸಾರ. ನೋಡು ಭಾಗೀರಥಿ, ನಮಗೆ ಎದುರಾಗಿ ರಾಜಕೀಯ ಮಾಡುವ ಕನಸು ನನಸಾಗ. ಸುಮ್ಮನೆ ನಾವು ಕೊಡುವನ್ನು ತೆಗೆದುಕೊಂಡು ಹಾಯಾಗಿ ಜೀವನ ನಡೆಸು, ಇಲ್ಲವಾದರೆ.
ಹಿರಿತನವು ಹೆಂಡಂಗೆ, ಗುರುತನವು ಮುಂಡಂಗೆ.